ಇನ್ನು Vijayapura ಚಡಚಣ ಬ್ಯಾಂಕ್ ಲೂಟಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಅಧಿಕಾರಿಗಳು ಮಾಡಿದ್ರ ಆ ದೊಡ್ಡ ಎಡವಟ್ಟು, ಅಧಿಕಾರಿಗಳ ನಿರ್ಲಕ್ಷ್ಯದಿಂದಲೇ ನಡೀತಾ ಲೂಟಿ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಮೆಗಾ ಇನ್ಸೈಡ್ ಸ್ಟೋರಿ. Vijayapura SBI ಬ್ಯಾಂಕ್ನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ದರೋಡೆ ನಡೆದಿತ್ತು. ಈ ವೇಳೆ ಅಪಾರ ಪ್ರಮಾಣದ ಬಂಗಾರ ಹಣವನ್ನು ಕದ್ದು ಖತರ್ನಾಕ್ ಖದೀಮರು ಎಸ್ಕೇಪ್ ಆಗಿದ್ರು. ಅಧಿಕಾರಿಗಳು ಮಾಡಿದ್ರ ಆ ಒಂದು ದೊಡ್ಡ ಎಡವಟ್ಟು ಅನ್ನೋ ಪ್ರಶ್ನೆ, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಒಂದು ದೊಡ್ಡ ಲೂಟಿ ನಡೀತಾ? ರಿಪಬ್ಲಿಕ್ ಕನ್ನಡದಲ್ಲಿ mega inside story. Chadchan bank ಲೂಟಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇರೋದು. ಇನ್ನು Vijayapura ಚಡಚಣ ಬ್ಯಾಂಕ್ ಲೂಟಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಅಧಿಕಾರಿಗಳು ಮಾಡಿದ್ರ ಆ ದೊಡ್ಡ ಎಡವಟ್ಟು, ಅಧಿಕಾರಿಗಳ ನಿರ್ಲಕ್ಷ್ಯದಿಂದಲೇ ನಡೀತಾ ಲೂಟಿ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಮೆಗಾ ಇನ್ಸೈಡ್ ಸ್ಟೋರಿ. Vijayapura SBI ಬ್ಯಾಂಕ್ನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ದರೋಡೆ ನಡೆದಿತ್ತು. ಈ ವೇಳೆ ಅಪಾರ ಪ್ರಮಾಣದ ಬಂಗಾರ ಹಣವನ್ನು ಕದ್ದು ಖತರ್ನಾಕ್ ಖದೀಮರು ಎಸ್ಕೇಪ್ ಆಗಿದ್ರು. ಅಧಿಕಾರಿಗಳು ಮಾಡಿದ್ರ ಆ ಒಂದು ದೊಡ್ಡ ಎಡವಟ್ಟು ಅನ್ನೋ ಪ್ರಶ್ನೆ, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಒಂದು ದೊಡ್ಡ ಲೂಟಿ ನಡೀತಾ? ರಿಪಬ್ಲಿಕ್ ಕನ್ನಡದಲ್ಲಿ mega inside story. Chadchan bank ಲೂಟಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇರೋದು. ಇನ್ನು Vijayapura ಚಡಚಣ ಬ್ಯಾಂಕ್ ಲೂಟಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಅಧಿಕಾರಿಗಳು ಮಾಡಿದ್ರ ಆ ದೊಡ್ಡ ಎಡವಟ್ಟು, ಅಧಿಕಾರಿಗಳ ನಿರ್ಲಕ್ಷ್ಯದಿಂದಲೇ ನಡೀತಾ ಲೂಟಿ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಮೆಗಾ ಇನ್ಸೈಡ್ ಸ್ಟೋರಿ. Vijayapura SBI ಬ್ಯಾಂಕ್ನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ದರೋಡೆ ನಡೆದಿತ್ತು. ಈ ವೇಳೆ ಅಪಾರ ಪ್ರಮಾಣದ ಬಂಗಾರ ಹಣವನ್ನು ಕದ್ದು ಖತರ್ನಾಕ್ ಖದೀಮರು ಎಸ್ಕೇಪ್ ಆಗಿದ್ರು. ಅಧಿಕಾರಿಗಳು ಮಾಡಿದ್ರ ಆ ಒಂದು ದೊಡ್ಡ ಎಡವಟ್ಟು ಅನ್ನೋ ಪ್ರಶ್ನೆ, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಒಂದು ದೊಡ್ಡ ಲೂಟಿ ನಡೀತಾ? ರಿಪಬ್ಲಿಕ್ ಕನ್ನಡದಲ್ಲಿ mega inside story. Chadchan bank ಲೂಟಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇರೋದು. ಇನ್ನು Vijayapura ಚಡಚಣ ಬ್ಯಾಂಕ್ ಲೂಟಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಅಧಿಕಾರಿಗಳು ಮಾಡಿದ್ರ ಆ ದೊಡ್ಡ ಎಡವಟ್ಟು, ಅಧಿಕಾರಿಗಳ ನಿರ್ಲಕ್ಷ್ಯದಿಂದಲೇ ನಡೀತಾ ಲೂಟಿ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಮೆಗಾ ಇನ್ಸೈಡ್ ಸ್ಟೋರಿ. Vijayapura SBI ಬ್ಯಾಂಕ್ನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ದರೋಡೆ ನಡೆದಿತ್ತು. ಈ ವೇಳೆ ಅಪಾರ ಪ್ರಮಾಣದ ಬಂಗಾರ ಹಣವನ್ನು ಕದ್ದು ಖತರ್ನಾಕ್ ಖದೀಮರು ಎಸ್ಕೇಪ್ ಆಗಿದ್ರು. ಅಧಿಕಾರಿಗಳು ಮಾಡಿದ್ರ ಆ ಒಂದು ದೊಡ್ಡ ಎಡವಟ್ಟು ಅನ್ನೋ ಪ್ರಶ್ನೆ, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಒಂದು ದೊಡ್ಡ ಲೂಟಿ ನಡೀತಾ? ರಿಪಬ್ಲಿಕ್ ಕನ್ನಡದಲ್ಲಿ mega inside story. Chadchan bank ಲೂಟಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇರೋದು.
ಇನ್ನು Vijayapura ಚಡಚಣ ಬ್ಯಾಂಕ್ ಲೂಟಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಅಧಿಕಾರಿಗಳು ಮಾಡಿದ್ರ ಆ ದೊಡ್ಡ ಎಡವಟ್ಟು? ಅಧಿಕಾರಿಗಳ ನಿರ್ಲಕ್ಷ್ಯದಿಂದಲೇ ನಡೀತಾ ಲೂಟಿ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಮೆಗಾ ಇನ್ಸೈಡ್ ಸ್ಟೋರಿ. Vijayapura SBI ಬ್ಯಾಂಕ್ನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ದರೋಡೆ ನಡೆದಿತ್ತು. ಈ ವೇಳೆ ಅಪಾರ ಪ್ರಮಾಣದ ಬಂಗಾರ ಹಣವನ್ನು ಕದ್ದು ಖತರ್ನಾಕ್ ಖದೀಮರು ಎಸ್ಕೇಪ್ ಆಗಿದ್ರು. ಅಧಿಕಾರಿಗಳು ಮಾಡಿದ್ರ ಆ ಒಂದು ದೊಡ್ಡ ಎಡವಟ್ಟು ಅನ್ನೋ ಪ್ರಶ್ನೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಒಂದು ದೊಡ್ಡ ಲೂಟಿ ನಡೀತಾ? ರಿಪಬ್ಲಿಕ್ ಕನ್ನಡದಲ್ಲಿ mega inside story. Chadchan bank ಲೂಟಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇರೋದು. ಇನ್ನು Vijayapura ಚಡಚಣ ಬ್ಯಾಂಕ್ ಲೂಟಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಅಧಿಕಾರಿಗಳು ಮಾಡಿದ್ರ ಆ ದೊಡ್ಡ ಎಡವಟ್ಟು? ಅಧಿಕಾರಿಗಳ ನಿರ್ಲಕ್ಷ್ಯದಿಂದಲೇ ನಡೀತಾ ಲೂಟಿ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಮೆಗಾ ಇನ್ಸೈಡ್ ಸ್ಟೋರಿ. Vijayapura SBI ಬ್ಯಾಂಕ್ನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ದರೋಡೆ ನಡೆದಿತ್ತು. ಈ ವೇಳೆ ಅಪಾರ ಪ್ರಮಾಣದ ಬಂಗಾರ ಹಣವನ್ನು ಕದ್ದು ಖತರ್ನಾಕ್ ಖದೀಮರು ಎಸ್ಕೇಪ್ ಆಗಿದ್ರು. ಅಧಿಕಾರಿಗಳು ಮಾಡಿದ್ರ ಆ ಒಂದು ದೊಡ್ಡ ಎಡವಟ್ಟು ಅನ್ನೋ ಪ್ರಶ್ನೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಒಂದು ದೊಡ್ಡ ಲೂಟಿ ನಡೀತಾ? ರಿಪಬ್ಲಿಕ್ ಕನ್ನಡದಲ್ಲಿ mega inside story. Chadchan bank ಲೂಟಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇರೋದು. ಇನ್ನು Vijayapura ಚಡಚಣ ಬ್ಯಾಂಕ್ ಲೂಟಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಅಧಿಕಾರಿಗಳು ಮಾಡಿದ್ರ ಆ ದೊಡ್ಡ ಎಡವಟ್ಟು? ಅಧಿಕಾರಿಗಳ ನಿರ್ಲಕ್ಷ್ಯದಿಂದಲೇ ನಡೀತಾ ಲೂಟಿ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಮೆಗಾ ಇನ್ಸೈಡ್ ಸ್ಟೋರಿ. Vijayapura SBI ಬ್ಯಾಂಕ್ನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ದರೋಡೆ ನಡೆದಿತ್ತು. ಈ ವೇಳೆ ಅಪಾರ ಪ್ರಮಾಣದ ಬಂಗಾರ ಹಣವನ್ನು ಕದ್ದು ಖತರ್ನಾಕ್ ಖದೀಮರು ಎಸ್ಕೇಪ್ ಆಗಿದ್ರು. ಅಧಿಕಾರಿಗಳು ಮಾಡಿದ್ರ ಆ ಒಂದು ದೊಡ್ಡ ಎಡವಟ್ಟು ಅನ್ನೋ ಪ್ರಶ್ನೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಒಂದು ದೊಡ್ಡ ಲೂಟಿ ನಡೀತಾ? ರಿಪಬ್ಲಿಕ್ ಕನ್ನಡದಲ್ಲಿ mega inside story. Chadchan bank ಲೂಟಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇರೋದು. ಇನ್ನು Vijayapura ಚಡಚಣ ಬ್ಯಾಂಕ್ ಲೂಟಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಅಧಿಕಾರಿಗಳು ಮಾಡಿದ್ರ ಆ ದೊಡ್ಡ ಎಡವಟ್ಟು? ಅಧಿಕಾರಿಗಳ ನಿರ್ಲಕ್ಷ್ಯದಿಂದಲೇ ನಡೀತಾ ಲೂಟಿ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಮೆಗಾ ಇನ್ಸೈಡ್ ಸ್ಟೋರಿ. Vijayapura SBI ಬ್ಯಾಂಕ್ನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ದರೋಡೆ ನಡೆದಿತ್ತು. ಈ ವೇಳೆ ಅಪಾರ ಪ್ರಮಾಣದ ಬಂಗಾರ ಹಣವನ್ನು ಕದ್ದು ಖತರ್ನಾಕ್ ಖದೀಮರು ಎಸ್ಕೇಪ್ ಆಗಿದ್ರು. ಅಧಿಕಾರಿಗಳು ಮಾಡಿದ್ರ ಆ ಒಂದು ದೊಡ್ಡ ಎಡವಟ್ಟು ಅನ್ನೋ ಪ್ರಶ್ನೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಒಂದು ದೊಡ್ಡ ಲೂಟಿ ನಡೀತಾ? ರಿಪಬ್ಲಿಕ್ ಕನ್ನಡದಲ್ಲಿ mega inside story. Chadchan bank ಲೂಟಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇರೋದು.
ಇನ್ನು Vijayapura ದ ಚಡಚಣ ಬ್ಯಾಂಕ್ ಲೂಟಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಅಧಿಕಾರಿಗಳು ಮಾಡಿದ್ರ ಆ ದೊಡ್ಡ ಎಡವಟ್ಟು? ಅಧಿಕಾರಿಗಳ ನಿರ್ಲಕ್ಷ್ಯದಿಂದಲೇ ನಡೀತಾ ಲೂಟಿ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. republic kannada ದಲ್ಲಿ ಮೆಗಾ ಇನ್ಸೈಡ್ ಸ್ಟೋರಿ. Vijayapura ದ SBI ಬ್ಯಾಂಕ್ನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ದರೋಡೆ ನಡೆದಿತ್ತು. ಈ ವೇಳೆ ಅಪಾರ ಪ್ರಮಾಣದ ಬಂಗಾರ ಹಣವನ್ನು ಕದ್ದು ಖತರ್ನಾಕ್ ಖದೀಮರು ಎಸ್ಕೇಪ್ ಆಗಿದ್ರು. ಅಧಿಕಾರಿಗಳು ಮಾಡಿದ್ರ ಆ ಒಂದು ದೊಡ್ಡ ಎಡವಟ್ಟು ಅನ್ನೋ ಪ್ರಶ್ನೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಒಂದು ದೊಡ್ಡ ಲೂಟಿ ನಡೀತಾ? republic kannada ದಲ್ಲಿ mega inside story. Chadchan bank ಲೂಟಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇರೋದು. ಇನ್ನು Vijayapura ದ ಚಡಚಣ ಬ್ಯಾಂಕ್ ಲೂಟಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಅಧಿಕಾರಿಗಳು ಮಾಡಿದ್ರ ಆ ದೊಡ್ಡ ಎಡವಟ್ಟು? ಅಧಿಕಾರಿಗಳ ನಿರ್ಲಕ್ಷ್ಯದಿಂದಲೇ ನಡೀತಾ ಲೂಟಿ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. republic kannada ದಲ್ಲಿ ಮೆಗಾ ಇನ್ಸೈಡ್ ಸ್ಟೋರಿ. Vijayapura ದ SBI ಬ್ಯಾಂಕ್ನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ದರೋಡೆ ನಡೆದಿತ್ತು. ಈ ವೇಳೆ ಅಪಾರ ಪ್ರಮಾಣದ ಬಂಗಾರ ಹಣವನ್ನು ಕದ್ದು ಖತರ್ನಾಕ್ ಖದೀಮರು ಎಸ್ಕೇಪ್ ಆಗಿದ್ರು. ಅಧಿಕಾರಿಗಳು ಮಾಡಿದ್ರ ಆ ಒಂದು ದೊಡ್ಡ ಎಡವಟ್ಟು ಅನ್ನೋ ಪ್ರಶ್ನೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಒಂದು ದೊಡ್ಡ ಲೂಟಿ ನಡೀತಾ? republic kannada ದಲ್ಲಿ mega inside story. Chadchan bank ಲೂಟಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇರೋದು. ಇನ್ನು Vijayapura ದ ಚಡಚಣ ಬ್ಯಾಂಕ್ ಲೂಟಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಅಧಿಕಾರಿಗಳು ಮಾಡಿದ್ರ ಆ ದೊಡ್ಡ ಎಡವಟ್ಟು? ಅಧಿಕಾರಿಗಳ ನಿರ್ಲಕ್ಷ್ಯದಿಂದಲೇ ನಡೀತಾ ಲೂಟಿ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. republic kannada ದಲ್ಲಿ ಮೆಗಾ ಇನ್ಸೈಡ್ ಸ್ಟೋರಿ. Vijayapura ದ SBI ಬ್ಯಾಂಕ್ನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ದರೋಡೆ ನಡೆದಿತ್ತು. ಈ ವೇಳೆ ಅಪಾರ ಪ್ರಮಾಣದ ಬಂಗಾರ ಹಣವನ್ನು ಕದ್ದು ಖತರ್ನಾಕ್ ಖದೀಮರು ಎಸ್ಕೇಪ್ ಆಗಿದ್ರು. ಅಧಿಕಾರಿಗಳು ಮಾಡಿದ್ರ ಆ ಒಂದು ದೊಡ್ಡ ಎಡವಟ್ಟು ಅನ್ನೋ ಪ್ರಶ್ನೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಒಂದು ದೊಡ್ಡ ಲೂಟಿ ನಡೀತಾ? republic kannada ದಲ್ಲಿ mega inside story. Chadchan bank ಲೂಟಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇರೋದು.